ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆ ರಾಜ್ಯ ಘಟಕದಿಂದ ಚಿಕ್ಕಮಗಳೂರು ಜಿಲ್ಲಾ ಘಟಕವನ್ನು ಉದ್ಘಾಟನೆ ಮಾಡಲಾಯಿತು ಎಂದು ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿಯವರು ತಿಳಿಸಿದರು.
ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆಯನ್ನು 2023 ರಿಜಿಸ್ಟರ್ ಮಾಡಿದ್ವಿ. ಅದು ರಾಜ್ಯ ಮಟ್ಟದಲ್ಲಿದೆ. ಆಮೇಲೆ ಸುಮಾರು ಒಂದು ಏಳೆಂಟು ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದೆ. ಈ ಸಂಘಟನೆ ಚಿಕ್ಕಮಗಳೂರು ಭಾಗದಲ್ಲಿ ಇಲ್ಲ. ಹಾಗಾಗಿ ನಮ್ಮ ಮಂಜುನಾಥ್ ಅವರು ಗಮನ ಹರಿಸಿ ಸರ್ ಮಾಡ್ಬೇಕಂತೇಳಿ ನಮ್ಮ ಹತ್ರ ಬಂದಾಗ ಇವರ ನೇಮಕ ಮಾಡಿ ಒಂದು ಸಂಘಟನೆ ಉದ್ಘಾಟನೆ ಮಾಡಬೇಕಂತ ಬಂದಿದ್ದೀವಿ. ಹಾಗೂ ಇವರು ತಳಮಟ್ಟದಿಂದ ಮಾಡೋಕೆ ಹೇಳಿದ್ದೀವಿ. ತಾಲೂಕು ಮಟ್ಟದಲ್ಲಿ ಸುಮಾರು ಒಂದು ಎರಡು ಮೂರು ತಾಲೂಕಲ್ಲಿ ಈಗ ತಾಲೂಕು ಅಧ್ಯಕ್ಷ ನೇಮಕ ಮಾಡಿದ್ದಾರೆ. ಹೆಚ್ಚಿನದಾಗಿ ಆಮೇಲೆ ನಂಜಾಪುರ, ತರೀಕೆರೆ ಆಗಿದೆ. ಅನೇಕ ಕಡೆ ಶೃಂಗೇರಿಯಲ್ಲಿ ಆಗಿಲ್ಲ. ಹೆಚ್ಚಿನ ನಾಡು ನುಡಿ ಹಾಗೂ ನೆಲ ಜಲ ಭಾಷೆಗಳಿಗೋಸ್ಕರ ಕನ್ನಡದ ಏನು ಹೋರಾಟ ಇದೆಯಲ್ಲ, ಅದಕ್ಕೊಂದು ಕೈಗೂಡಿಸ್ಬೇಕಂತ ಈ ಮೂಲಕ ಇವ್ರು ನೇಮಕ ಮಾಡ್ತಾ ಇದ್ದೀವಿ. ಮಂಜುನಾಥನವರ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಒಂದೆರಡು ಮಾತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಧ್ಯಕ್ಷರಾಗಿ ಟಿಎ ಮಂಜುನಾಥ್, ಉಪಾಧ್ಯಕ್ಷರು ಅಶ್ವಿನ್, ಪ್ರಧಾನ ಕಾರ್ಯದರ್ಶಿ ರೇಣುಕಾ, ಕಾರ್ಯದರ್ಶಿ ದರ್ಶನ್ ಮುಂತಾದವರು ಆಯ್ಕೆಯಾಗಿದ್ದಾರೆ ಎಂದರು.
ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸೊ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಸಂಘಟನೆ ಕಟ್ಟಬೇಕು ಅಂತೇಳಿ ನಾವು ಒಂದು ಸಭಾ ಗ್ರಹಣ ಮಾಡೋಕ್ಕೆ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್. ಸೊ ಹಂಗಾಗಿ ಒಂದು ಎಲ್ಲರಿಗೂ ತಿಳಿಸಿ, ಎಲ್ಲ DC ಮೇಡಮ್ಗೂ ಏನು ನಡೀತಾ ಇದೆಯೋ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ತಿಳಿಸಿ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮನ, ಒಂದು ಸಂಘಟನೆ ನಡೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲರೂ ಒಂದು ಒಳ್ಳೆ ಮಟ್ಟದಲ್ಲಿ ಎಲ್ಲರೂ ನಮಗೆ ಒಳ್ಳೆ ಪ್ರೋತ್ಸಾಹ ನೀಡಿ ಮಾಡಬೇಕು ಅಂತೇಳಿ ಎಲ್ಲರೂ ಒಗ್ಗೂಟದಿಂದ ಸೇರ್ಕೊಂಡು ಈ ಸಂಘಟನೆಯನ್ನು ಕಟ್ತಾ ಇದ್ದೀವಿ ಸರ್ ಇವತ್ತು ನಾವು.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಮುಂತಾದವರು ಉಪಸ್ಥಿತರಿದ್ದರು.